ಪತಂಜಲಿ ಸಂಸ್ಥಾಪಕ ಬಾಬಾ ramdev ಮತ್ತು ಬಾಲಕೃಷ್ಣ ಅವರ ವಿರುದ್ಧ supremecourt ನ್ಯಾಯಪೀಠ ಕೆಂಡಾಮಂಡಲವಾಗಿದೆ. ಪತಂಜಲಿ ಸಂಸ್ಥೆಯ ಹಾದಿ ತಪ್ಪಿಸುವ ಜಾಹೀರಾತು ಪ್ರಕರಣಕ್ಕೆ ಈ ಒಂದು ಔಷಧಿ ಆ ಕಾಯಿಲೆ ವಾಸಿ ಮಾಡಿಬಿಡುತ್ತೆ, ಮ್ಯಾಜಿಕ್ ರೆಮಿಡಿಗಳು, ಜಾದೂ ಜಾದೂ ಔಷಧಿಗಳು, ಇದು ಅದಕ್ಕೆ ವಾಸಿ ಆಗಿಬಿಡುತ್ತೆ, ಇದಕ್ಕೆ ವಾಸಿ ಆಗಿಬಿಡುತ್ತೆ, ಇದು ತೊಗೊಳ್ಳಿ ಕೊರೋನಾನೇ ಬರಲ್ಲ, ಅದು ತೊಗೊಳ್ಳಿ ಇನ್ನೊಂದು ಕಾಯಿಲೆ ಬರಲ್ಲ, ಈ ತರಹದ ಜಾಹೀರಾತುಗಳಿತ್ತಲ್ಲ. ಇಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೋಗ ಗುರು ಬಾಬಾ ramdev ಸಲ್ಲಿಸಿದ್ದ ಬೇಷರತ್ ಕ್ಷಮೆಯನ್ನು ತಿರಸ್ಕರಿಸಿ ಕೇಂದ್ರ ಸರ್ಕಾರವನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಈ ಸಂಬಂಧ ಪ್ರತಿಕ್ರಿಯೆ ಕೊಟ್ಟಿರತಕ್ಕಂಥ supremecourt ನ ನ್ಯಾಯಪೀಠ, ನಾವೇನು ಕುರುಡ್ರಲ್ಲಪ್ಪ, ಇಲ್ಲಿ ಈ ಪ್ರಕರಣದಲ್ಲಿ ಉದಾರವಾಗಿರೋದಕ್ಕೆ ನಾವು ಬಯಸ್ತಾ ಇಲ್ಲ ಅಂತ ಬಾಬಾ ramdev ಕ್ಷಮೆಯಾಚನೆ ಮಾಡಿದ್ದಾರಲ್ಲ, ಇದನ್ನು ಸಾರಾ ಸಗಟಾಗಿ ತಿರಸ್ಕರಿಸಿದೆ. ಅಲ್ಲದೆ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಉತ್ತರದಿಂದನೂ ಕೂಡ ಸರ್ವೋಚ್ಚ ನ್ಯಾಯಾಲಯ ತೃಪ್ತವಾಗಿಲ್ಲ ಅಂತ ನ್ಯಾಯಾಲಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದೆ. ನಾಮಕೆ ವಾಸ್ತೆ ಕ್ಷಮೆ ಕೇಳಿದಂತೆ ಇದೆ, ಇದು ತಪ್ಪಿಸಿಕೊಳ್ಳೋದಕ್ಕೆ ಮಾಡಿರೋ ಪ್ರಯತ್ನದಂತೆ ಕಾಣಿಸ್ತಾ ಇದೆ. ನಿಮ್ಮ ಅಫಿಡವಿಟ್ ಇದೆಯಲ್ಲ, ನಾವು ಇದನ್ನು ಒಪ್ಪಲ್ಲ, ನಮ್ಮ ಆದೇಶಗಳನ್ನು ಅನೇಕ ಬಾರಿ ಉಲ್ಲಂಘನೆ ಮಾಡಿದ್ದೀರಿ ನೀವು ಅಂತ ನಾವು ಭಾವಿಸ್ತಾ ಇದ್ದೀವಿ ಅಂಥೇಳಿ supremecourtನ ವಿಭಾಗೀಯ ಪೀಠ ಅಭಿಪ್ರಾಯಪಟ್ಟಿದೆ.